Hello friends, welcome back to my channel. Yuvanidhi ವಿದ್ಯಾರ್ಥಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್. yuvanidhi amount July ತಿಂಗಳದ್ದು ಬಾಕಿ ಇತ್ತಲ್ವ, ಅದು ಇವತ್ತು ಕೂಡ ತುಂಬ ಜನಕ್ಕೆ ಕ್ರೆಡಿಟ್ ಆಗಿದೆ. ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವಿತ್ ಪ್ರೂಫು. ಮತ್ತು ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು yuvanidhi ತುಂಬ ಜನಕ್ಕೆ ಲಾಸ್ಟ್ ವೀಕಲ್ಲಿ ಬಂದಿತ್ತು. ಭಾಳಷ್ಟು ಜನ ನನ್ನ ಒಂದು ವಿಡಿಯೋ ನೋಡಿ ತುಂಬ ಜನ ಕಮೆಂಟ್ ಮಾಡಿದರೆ, ಮೇಡಮ್ ನಮಗಿನ್ನೂ ಅಮೌಂಟ್ ಬಂದಿಲ್ಲ, ಏನು ಮಾಡಬೇಕು ಅಂತ. ನಾನು ವೆಯ್ಟ್ ಮಾಡಿ ಇಷ್ಟರಲ್ಲೇ ಬರುತ್ತೆ ಅನ್ನೋ ಇನ್ಫಾರ್ಮೇಷನ್ನ ಕೂಡ ಕೊಟ್ಟಿದ್ದೆ. ಈಗ ಫೈನಲಿ ತುಂಬ ಜನಕ್ಕೆ ಅಂದರೆ ತುಂಬ ಜನಕ್ಕೆ ಇವತ್ತು yuvanidhi ಜುಲೈ ತಿಂಗಳ ಹಣ ಜಮೆ ಆಗಿದೆ. ಅದು ಸ್ಕ್ರೀನ್ಶಾಟ್ ಕೂಡ ನಾನು ಹಾಕಿರ್ತೀನಿ. ಮತ್ತು yuvanidhi amount ನಿಮಗೇನಾದರೂ ಬಂದಿದೆ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಮೌಂಟ್ ಕ್ರೆಡಿಟ್ ಆಗಿದೆ ಅಂತ. ಮತ್ತು ಯಾರಿಗಾದರೂ ಕಮೆಂಟ್ ರಿಪ್ಲೈ ಮಾಡಿಲ್ಲ ಅಂದರೆ ಅಥವಾ ವಾಟ್ಸಪ್ಪಲ್ಲಿ ಅಥವಾ ಟೆಲಿಗ್ರಾಮಲ್ಲಿ ನಾನೇನು ರಿಪ್ಲೈ ಮಾಡಿಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾನು ಸ್ವಲ್ಪ ಊರ ಕಡೆ ಬಂದಿದ್ದೀನಿ ಹಬ್ಬಕ್ಕೋಸ್ಕರ, ಇಲ್ಲಿ ತುಂಬ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ನಾನು ಇವಾಗ ವಿಡಿಯೋ ಅಪ್ಲೋಡ್ ಕೊಟ್ಟರೆ ನಾಳೆ ಅದು ನಿಮಗೆ ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿರುತ್ತೆ, ಅಷ್ಟು ಲೇಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಎಲ್ಲರಿಗೂ ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಮಾಡೋಕ್ಕಾಗ್ತಿಲ್ಲ. ಮುಂದಿನ ದಿನಗಳಲ್ಲಿ ಅಂದರೆ ನೆಕ್ಸ್ಟ್ ವೀಕಲ್ಲಿ ನಾನು ಮತ್ತೆ ಬೆಂಗಳೂರಿಗೆ ಹೋಗ್ತಿದ್ದೀನಿ, ಆಗ ಮತ್ತೆ ಎಲ್ಲ ಕಮೆಂಟ್ಸ್ಗಳಿಗೆ ಅಥವಾ ನಿಮ್ಮ ಡೌಟ್ಸ್ಗಳಿಗೆ ಕ್ಲಾರಿಟಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ಬಹಳಷ್ಟು ಜನ ಮೆಸೇಜ್ ಮಾಡಿದರು, ಮೇಡಮ್ yuvanidhi amount ನಮಗೆ ಕ್ರೆಡಿಟ್ ಆಗಿದೆ ಅಂತ. ಅದಕ್ಕೋಸ್ಕರ ಈ ವಿಡಿಯೋ ಮಾಡೋಣ, ತುಂಬ ಜನಕ್ಕೆ ಹೆಲ್ಪ್ ಆಗಬಹುದು ಅಂತ ಮಾಡ್ತಿದ್ದೀನಿ. ಹೌದು, yuvanidhi amount ತುಂಬ ಜನಕ್ಕೆ ಕ್ರೆಡಿಟ್ ಆಗಿದೆ. ಸ್ಕ್ರೀನ್ಶಾಟ್ ಕೂಡ ಶೇರ್ ಮಾಡಿರ್ತೀನಿ ನೋಡಿ. ನೋಡಿ, ಅಮೌಂಟ್ ಇವತ್ತು ಕ್ರೆಡಿಟ್ ಆಗಿರೋದು 18/8/2024, ಜೊತೆಗೆ 2:24ಕ್ಕೆ ಅವ್ರಿಗೆ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ. 3,000 ರೂಪಾಯಿ ಅಮೌಂಟು. ನಿಮಗೇನಾದ್ರು 3,000 ರೂಪಾಯಿ ಅಮೌಂಟ್ ಬಂದಿತ್ತು ಅಂದರೆ ಅದು yuvanidhi ಅಮೌಂಟೇ ಆಗಿರುತ್ತೆ. ಇವತ್ತೇ ತುಂಬ ಜನಕ್ಕೆ ಬಂದಿದೆ. ನಾನು ಟೆಲಿಗ್ರಾಮ್ ಗ್ರೂಪಲ್ಲೂ ಕೂಡ ಮೆಸೇಜ್ ಹಾಕಿದ್ದೆ, ಯಾರಾದರೂ ಅಮೌಂಟ್ ಬಂದಿದ್ರೆ ದಯವಿಟ್ಟು ತಿಳಿಸಿ ಅಂತ. ಅದರಲ್ಲಿ ಸ್ವಲ್ಪ ಜನ ಮೆಸೇಜ್ ಮಾಡ್ತಾಯಿದ್ರು, ಬಟ್ ನಾನು ವಿಡಿಯೋ ಮಾಡೋಣ ಅಂತ ಅಲ್ಲಿ ಸ್ವಲ್ಪ ಸ್ಕ್ರೀನ್ಶಾಟ್ ಅಷ್ಟೇ ತಗೊಂಡೆ. ಅದರಲ್ಲೂ ಕೂಡ ಮೆಸೇಜ್ ಹಾಕಿದ್ರು ಇವತ್ತು ನಿಜವಾಗ್ಲೂ ಅಮೌಂಟ್ ನಮಗೆ ಬಂದಿದೆ ಅಂತ. ನಿಮಗೆ ನೀವೇನಾದರೂ ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲೂ ಕೂಡ ನೀವು ಜಾಯ್ನ್ ಆಗಬಹುದು. ಇನ್ನು ವಾಟ್ಸಪ್ಪಲ್ಲಿ ಕೂಡ ನನಗೆ ತುಂಬ ಜನ ಮೆಸೇಜ್ ಮಾಡಿದರು. ಅಂದರೆ ನಾನು yuvanidhi ಅಪ್ಲಿಕೇಶನ್ ಹಾಕೊಟ್ಟಿದ್ನಲ್ಲ ಅವರು ಅಥವಾ ನನ್ನಿಂದ ಸೆಲ್ಫ್ ಡಿಕ್ಲರೇಷನ್ ತೊಗೊಂಡಿದ್ದವರು ತುಂಬ ಜನ ಕಮೆಂಟ್ ಮಾಡಿ ತಿಳಿಸಿದ್ರು. ವಾಟ್ಸಪ್ಪಲ್ಲಿ ನನಗೆ ಹೇಳಿದರು ಮೇಡಮ್ ಅಮೌಂಟ್ ಇವತ್ತು ಬಂದಿದೆ ಅಂತ. ನೆಕ್ಸ್ಟ್ ಕೆಲವು ಜನ ಅಂತೂ ನಿಮಗೆ ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ತೊಗೊಳ್ಳಿ ಅಂತ ಕೂಡ ಹಾಕಿದ್ರು. ಅವರಿಗೆ ಕೂಡ thanks ನನಗೆ ಇನ್ಫಾರ್ಮ್ ಮಾಡಿದ್ದಕ್ಕೆ. ನಿಮಗೇನಾದರೂ ಅಮೌಂಟ್ ಬಂದಿತ್ತು ಅಂದರೆ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ಅಮೌಂಟ್ ಬಂದಿಲ್ಲ ಅಂದರೆ ನೀವು DBT ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. DBT ಆ್ಯಪಲ್ಲಿ ಇವತ್ತು ಇಲ್ಲ ನಾಳೆ ಅಪ್ಡೇಟ್ ಆಗುತ್ತೆ ನಿಮಗೆ ಅಮೌಂಟ್ ಬಂದಿರೋದ್ರ ಬಗ್ಗೆ. ಇನ್ ಕೇಸ್ ಅಮೌಂಟ್ ಬಂದಿತ್ತು ಅಂದರೆ ಅದರಲ್ಲಿ ಡೇಟ್ ಕೂಡ ಮೆನ್ಷನ್ ಆಗುತ್ತೆ. ಇನ್ನೂ ಒಂದು ವಿಧಾನದಲ್ಲಿ ನೀವು ಚೆಕ್ ಮಾಡ್ಕೋಬಹುದು. ಹೇಗೆ ಅಂದರೆ ಸೇವಾ ಸಿಂಧು ವೆಬ್ಸೈಟ್ ಮುಖಾಂತರ. ಸೇವಾ ಸಿಂಧು ಹೋಗಿ ಮೊದಲು ಲಾಗಿನ್ ಆಗಿ. ನೀವು ಲಾಗಿನ್ ಆಗೋದಕ್ಕೆ ನೀವು ಅಕೌಂಟ್ ಕ್ರಿಯೇಟ್ ಮಾಡಬೇಕಾದ್ರೆ ಕೊಟ್ಟಿರುವಂತಹ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಎರಡರಲ್ಲಿ ಒಂದಿದ್ರೆ ಆಗುತ್ತೆ. ನಿಮಗೆ ಪಾಸ್ವರ್ಡ್ ಗೊತ್ತಿದ್ರೆ ಹಾಕಿ, ಅಥವಾ ಸೆಂಡ್ OTP ಅಂತ ಇರುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು OTPನ ಎಂಟರ್ ಮಾಡಿ ಲಾಗಿನ್ ಆಗಿ. ಲಾಗಿನ್ ಆದಮೇಲೆ ನಿಮಗೆ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಇರುತ್ತೆ, ಅದರಲ್ಲಿ ನೀವು yuvanidhi ಅಪ್ಲಿಕೇಶನ್ ಸ್ಟೇಟಸ್ ಅಂತ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಸ್ಟೇಟಸ್ ಓಪನ್ ಆಗುತ್ತೆ. ತುಂಬ ಡೀಪಾಗಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಇಲ್ಲಾಂದರೆ ನಾನು ಹೇಗೆ ಚೆಕ್ ಮಾಡೋದು ಅಂತೆಲ್ಲ ನಿಮಗೆ ತಿಳಿಸ್ತಾ ಇದ್ದೆ. ಬೇರೆ ವಿಡಿಯೋ ಕೂಡ ಇದೆ, ಅದರಲ್ಲಿ ಬೇಕಿದ್ರೆ ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. yuvanidhi ಅರ್ಜಿ ಸ್ಥಿತಿ ಪರಿಶೀಲನೆ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮದು yuvanidhi ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ನ ಹಾಕಿ ಯಾವ ತಿಂಗಳು ಬೇಕೋ ಆ ತಿಂಗಳನ್ನ ನೀವು ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೆಲೆಕ್ಷನ್ ಆದಮೇಲೆ ನಿಮಗೆ ನೋಡಿ ಈ ಥರ ಬರುತ್ತೆ. ಇದರೊಳಗಡೆ ಅಪ್ಲಿಕೇಶನ್ ರಿಸೀವ್ಡ್ ಅಂತ ಇತ್ತು ಅಂದರೆ ಸ್ವಲ್ಪ ದಿನ ವೇಟ್ ಮಾಡಬೇಕಾಗುತ್ತೆ ನಿಮಗೆ ಅಮೌಂಟ್ ಯಾವಾಗ ಬರುತ್ತೆ ಅಂತ ಹೇಳೋದಕ್ಕೆ. ನನಗೆ ಕನ್ಫರ್ಮಾಗಿ ಹೇಳೋಕ್ಕಾಗಲ್ಲ. ಇನ್ನು DBT pushed ಅಂತ ಇತ್ತು ಅಂದರೆ ನಿಮಗೆ ಆದಷ್ಟು ಬೇಗನೆ ಬರುತ್ತೆ, ಒಂದು 10 ಡೇಸ್ ಒಳಗಡೆ ನಿಮಗೆ ಅಮೌಂಟು ಬರುತ್ತೆ. DBT processed ಅಂತ ಬಂದಿತ್ತು ಅಂದರೆ ನಿಮಗೆ ಅಮೌಂಟು ಕ್ರೆಡಿಟ್ ಆಗಿದೆ ಅಂತ ಅದನ್ನು ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. yuvanidhi status check ಮಾಡೋದು ಹೇಗೆ ಅನ್ನೋದು ಕೂಡ ಒಂದು ವಿಡಿಯೋ ಇದೆ, ಇಲ್ಲಿವರೆಗೆ ಯಾರಾದರೂ ನೋಡಿಲ್ಲ ಅಂದರೆ ಅದೊಂದ್ಸಲ ನೋಡ್ಕೊಳ್ಳಿ. ಅದ್ರ ಜೊತೆಗೆ ನಿಮ್ಮ ಫೋನ್ಪೇ ಅಥವಾ ಗೂಗಲ್ ಪೇ ಏನಾದರೂ ಇತ್ತು ಅಂದರೆ ಅದರಲ್ಲಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಅಮೌಂಟ್ ಬಂದಿರೋದ್ರೆ ಏನಾದರೂ ಮೆಸೇಜ್ ಬಂದಿದೆಯಾ ಅಂತ. ಕೆಲವು ಸಲ ಅಮೌಂಟ್ ಬಂದಿದ್ರೆ ಮೆಸೇಜ್ ಏನು ಬಂದಿರಲ್ಲ, ಡೈರೆಕ್ಟ್ ಅಕೌಂಟ್ಗೆ ಹೋಗಿರುತ್ತೆ. ಸೊ ಹಾಗಾಗಿ ಒಂದ್ಸಲ ನೀವು ಚೆಕ್ ಮಾಡ್ಕೊಳ್ಳಿ. ನಾಳೆ ಅಥವಾ ನಾಡಿದ್ದು ನೀವು DBTಲಿ ಚೆಕ್ ಮಾಡ್ಕೊಳ್ಳಿ. ಇವತ್ತು ಅಮೌಂಟ್ ಬಂದಿತ್ತು ಅಂದರೆ ಅದು ನಾಳೆ ನಿಮಗೆ ಅಪ್ಡೇಟ್ ಆಗುತ್ತೆ. ಅದು ಬಿಟ್ಟು ನಿಮಗೆ ಸ್ಟೇಟಸ್ ಚೆಕ್ ಮಾಡೋದು ಸೇವಾ ಸಿಂಧು ಮುಖಾಂತರ. ಇದಿಷ್ಟು ಜುಲೈ ತಿಂಗಳದ್ದು yuvanidhi amount credit ಆಗಿರೋದ್ರ ಬಗ್ಗೆ ಮಾಹಿತಿ ಆಗಿತ್ತು. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನನ್ನ ಟೆಲಿಗ್ರಾಮ್ ಗ್ರೂಪ್ಗೆ ಯಾರು ಇನ್ನೂ ಜಾಯ್ನ್ ಆಗಿಲ್ವೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಮಿಸ್ ಮಾಡದೆ ಜಾಯ್ನ್ ಆಗಿ. ಮತ್ತು ಬೇರೆ ಏನೋ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching friends.